ಪಟ್ಟಣದ ಜಗದ್ಗುರು ಅನ್ನದಾನೇಶ್ವರ ಕಾಲೇಜ್ ಆವರಣದಲ್ಲಿ ಶಾಸಕ ಡಾಕ್ಟರ್ ಚಂದ್ರು ಲಮಾಣಿ ಅವರ ಮೂವತ್ತಾರನೇ ಹುಟ್ಟುಹಬ್ಬದ ಪ್ರಯುಕ್ತ ಅವರ ಅಭಿಮಾನಿಗಳ ಬಳಗ ಹಾಗೂ ಗೆಳೆಯರ ಬಳಗದ ವತಿಯಿಂದ ಇದೇ ದಿನಾಂಕ ಒಂದು ಎಂಟು ಎರಡು ಸಾವಿರದ ಇಪ್ಪತ್ತೈದರಂದು ಸಂಜೆ ಆರು ಗಂಟೆಗೆ ಸಾಧಕ ರೈತರಿಗೆ, ಸೈನಿಕರಿಗೆ, ಗುರುಗಳಿಗೆ, ಮಹಿಳಾ ಸಾಧಕರಿಗೆ, ಪ್ರತಿಭಾನ್ವಿತ ವಿದ್ಯಾರ್ಥಿಗಳಿಗೆ, ವಿಶೇಷ ಸಾಧಕರಿಗೆ ಗೌರವ ಸನ್ಮಾನ ಸಮಾರಂಭ ಮತ್ತು ಉತ್ತರ ಕನ್ನಡ ಪ್ರಸಿದ್ಧ ಜನಪದ ಕಲಾವಿದರಿಂದ ಜನಪದ ಸಂಜೆ ಕಾರ್ಯಕ್ರಮ ಜರುಗಲಿದೆ ಎಂದು ಬಿಜೆಪಿ ಮುಂಡರಗಿ ಮಂಡಲ ಅಧ್ಯಕ್ಷ ಹೇಮಗಿರೀಶ ಹಾವಿನಾಳ ತಿಳಿಸಿದರು.
ದಿನಾಂಕ ಒಂದು ಎಂಟು ಎರಡು ಸಾವಿರದ ಇಪ್ಪತ್ತೈದು ಶುಕ್ರವಾರ ಸಂಜೆ ಆರು ಗಂಟೆಗೆ ನಮ್ಮ ಶಿರಹಟ್ಟಿ ಮತಕ್ಷೇತ್ರದ ಜನಪ್ರಿಯ ಶಾಸಕರಾದಂಥ ಡಾಕ್ಟರ್ ಚಂದ್ರು ಲಮಾಣಿ ಸರ್ ಅವರ ಹುಟ್ಟಿದಹಬ್ಬದ ಒಂದು ಕಾರ್ಯಕ್ರಮವಿದ್ದು, ಅದರ ಪ್ರಯುಕ್ತವಾಗಿ ಸಾಧಕ ಒಂದು ರೈತರಿಗೆ, ಸೈನಿಕರಿಗೆ ಮತ್ತು ಗುರುಗಳಿಗೆ, ಮಹಿಳಾ ಸಾಧಕರಿಗೆ, ಪ್ರತಿಭಾನ್ವಿತ ವಿದ್ಯಾರ್ಥಿಗಳಿಗೆ ಮತ್ತು ವಿಶೇಷವಾಗಿ ಸಮಾಜದಲ್ಲಿ ಸೇವೆ ಸಲ್ಲಿಸಿದ ಸಾಧಕರಿಗೆ ಸನ್ಮಾನ ಸಮಾರಂಭ ಮತ್ತು ಚಿತ್ರನಟಿ ಪ್ರೇಮಾ ಅವರು ಮತ್ತು ಉತ್ತರ ಕರ್ನಾಟಕದ ಪ್ರಸಿದ್ಧ ಜಾನಪದ ಗಾಯಕರಿಂದ ಜಾನಪದ ರಸ ರಸಮಂಜರಿ ಕಾರ್ಯಕ್ರಮವನ್ನು ಹಮ್ಮಿಕೊಂಡು ಶ್ರೀ ಜಗದ್ಗುರು ಅನ್ನದಾನೇಶ್ವರ ಕಾಲೇಜಿನ ಒಂದು ಗ್ರೌಂಡ್ನಲ್ಲಿ ಈ ಒಂದು ಕಾರ್ಯಕ್ರಮ ಇದೆ.
ಪಟ್ಟಣದಲ್ಲಿ ಸುದ್ದಿಗೋಷ್ಠಿಯಲ್ಲಿ ಮಾತನಾಡಿದ ಅವರು, ಕಾರ್ಯಕ್ರಮದಲ್ಲಿ ನಾಡೋಜ ಜಗದ್ಗುರು ಡಾಕ್ಟರ್ ಅನ್ನದಾನೇಶ್ವರ ಮಹಾಶಿವಯೋಗಿಗಳು, ಮುದುಕೇಶ್ವರ ಶಿವಾಚಾರ್ಯ ಮಹಾಸ್ವಾಮೀಜಿಗಳು ಭಾಗವಹಿಸುವವರು ಎಂದು ತಿಳಿಸಿದರು. ಆರೋಗ್ಯ ರಕ್ಷಾ ಸಮಿತಿ, ಅಭಿಮಾನಿ ಬಳಗ, ಗೆಳೆಯರ ಬಳಗದಿಂದ ರಕ್ತದಾನ ಶಿಬಿರ ಜರುಗುವುದು. ಸಂಜೆ ರಸಮಂಜರಿ ಕಾರ್ಯಕ್ರಮದಲ್ಲಿ ಜನಪದ ಗಾಯಕರಾದ ರಮೇಶ ಕುರುಬಗಟ್ಟಿ, ಗೋಪಾಲ ಹೂಗಾರ, ಮಾಳು ನಿಪ್ಪನಾಳ, ಮ್ಯೂಸಿಕ್ ಮೈಲಾರಿ, ಗೋಪಾಲ ಇಂಚಗೇರಿ, ಮಲ್ಲು ತಟ್ಟಿ, ಚಿರಾಗ ಬೆಂಗಳೂರ, ತೃಪ್ತಿ ಧಾರವಾಡ, ಪೂಜಾ ಮುಂಡರಗಿ ಇವರಿಂದ ಜನಪದ ರಸಮಂಜರಿ ಕಾರ್ಯಕ್ರಮ ನಡೆಯುವುದು. ಅನೇಕರನ್ನ ಸನ್ಮಾನಿಸಿ ಗೌರವಿಸುವ ಕಾರ್ಯ ಕೂಡ ಮಾಡಲಾಗುವುದು ಎಂದು ಮಾಹಿತಿ ನೀಡಿದರು.
ಮತ್ತು ಚಿತ್ರನಟಿ ಪ್ರೇಮಾ ಅವರು ಸತ ಇಲ್ಲಿ ಬ ಬರ್ತಾ ಇದ್ದು, ತಾವೆಲ್ಲರೂ ಬಂದು ನಮ್ಮ ಜಾನಪದ ಸೊಗಡಿನ ಹಾಡುಗಳನ್ನು ಕೇಳಿ ಮತ್ತು ಶಾಸಕರಿಗೆ ಡಾಕ್ಟರ್ ಚಂದ್ರು ಲಮಾಣಿ ಸರ್ ಅವರಿಗೆ ಹುಟ್ಟಿದಹಬ್ಬದ ಶುಭಾಶಯಗಳನ್ನು ಆಶೀರ್ವಾದ ಮಾಡಿ ಹೋಗಬೇಕೆಂದು, ತಾವೆಲ್ಲರೂ ಕಾರ್ಯಕ್ರಮಕ್ಕೆ ಆಗಮಿಸಬೇಕೆಂದು ನಾನು ಹೇಮಗಿರಿ ಶಾವಿನಾಳ್ ಅಧ್ಯಕ್ಷರು, ಬಿ ಜೆ ಪಿ ಮುಂಡರಗಿ ಮಂಡಲ ವತಿಯಿಂದ ತಮ್ಮೆಲ್ಲರಿಗೂ ಈ ಕಾರ್ಯಕ್ರಮಕ್ಕೆ ಹಾರ್ದಿಕ ಸ್ವಾಗತ ಕೋರುತ್ತೇನೆ. ನಮಸ್ಕಾರ.
ಈ ಸಂದರ್ಭದಲ್ಲಿ ಡಾಕ್ಟರ್ ಕುಮಾರಸ್ವಾಮಿ ಹಿರೇಮಠ, ಮೈಲಾರಪ್ಪ ಕಲಕೇರಿ, ರವಿ ಲಮಾಣಿ, ಮಲ್ಲಿಕಾರ್ಜುನ ಹಣಜಿ, ವಿನಾಯಕ ಕರಿಬಿಷ್ಟಿ, ಮಂಜುನಾಥ ಮುಧೋಳ, ಶಿವಕುಮಾರ ಕುರಿ, ಮಾರುತಿ ನಾಗರಹಳ್ಳಿ, ವೀರೇಂದ್ರ ಅಂಗಡಿ, ಪವನ್ ಲೆಂಡಾಯ್, ಅಶೋಕ ಚೂರಿ, ಸೋಮರೆಡ್ಡಿ ಮುದ್ದಾಬಳ್ಳಿ, ಮಹೇಶ ಓಲೇಕಾರ, ಕೃಷ್ಣ ಲಮಾಣಿ, ಹನುಮಂತ ಕಳಸಾಪುರ ಮುಂತಾದವರು ಇದ್ದರು. Odachappatigari, nine live news, Gadag.